ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. ನಾನು ಮೊನ್ನೆ ನನ್ನ ಸಿಲ್ಕ್ ಸೀರೆಗಳನ್ನೆಲ್ಲ ನನ್ನ ಕಲೆಕ್ಷನ್, ಸೀರೆ ಕಲೆಕ್ಷನ್ ತೋರಿಸಿದ್ದೆ ಅಲ್ವಾ. ಇವತ್ತು ಕಾಟನ್ ಸ್ಯಾರಿನ ತೋರಿಸ್ತೀನಿ. ಕಾಟನ್ ಸ್ಯಾರಿ ಎಲ್ರಿಗೂ ಸುಮಾರು ಇಷ್ಟ ಆಗುತ್ತೆ. ಕಾಟನ್ ಸ್ಯಾರಿ ಅಂದರೆ ಎಲ್ಲರಿಗೂ, ನಮಗೆ ಲೇಡೀಸ್ಗೆ ಇಷ್ಟ ಆಗುತ್ತೆ. ಮೇಂಟೈನ್ ಮಾಡೋದು ಕಷ್ಟ, ಬಟ್ ಅದು ಉಟ್ಕೊಳ್ಳೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಕಂಫರ್ಟೇಬಲ್ ಅನಿಸುತ್ತೆ ಅಲ್ವಾ. ಮತ್ತು ಯಾವ ಫಂಕ್ಷನಿಗಾದರೂ ಒಂಥರ ಲುಕ್, ಅದರದ್ದು ಲುಕ್ಕೇ ಬೇರೆ ಕಾಟನ್ ಸ್ಯಾರಿದು. ನಾನು ನನ್ನ ಕಡೆ ಇರೋದನ್ನು ಕೆಲವೊಂದಷ್ಟು ಕಾಟನ್ ಸ್ಯಾರಿನ ತಂದಿದ್ದೀನಿ. ಎಲ್ಲದೂ ಏನು ನಾನು ತಂದಿಲ್ಲ, ಒಂದು ಸ್ವಲ್ಪ ತಂದಿದ್ದೀನಿ ಸೆಲೆಕ್ಟ್ ಮಾಡಿ. ಆಮೇಲೆ ಕೆಲವೊಂದು ವಾಶ್ ಮಾಡಿದ್ದು ಹಾಗೆ ಪ್ರೆಸ್ ಮಾಡಿಲ್ಲ, ಹಾಗೇ ಇದೆ, ಹೇಗಿದೆ ಹಾಗೆ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ನೋಡೋಣ. ನೆಗಡಿ ಆಗಿದೆ, ಚಳಿ ಸ್ಟಾರ್ಟ್ ಆಗಿದೆ, ತುಂಬ ಚಳಿ ಬೀಳ್ತಾ ಇದೆ ಫ್ರೆಂಡ್ಸ್, ನೆಗಡಿ ಆಗಿಬಿಟ್ಟಿದೆ. ನೀವು ಧ್ವನಿಯಲ್ಲೂ ಕೇಳಿಸ್ತಾ ಇರ್ಬೋದು. ಇದು ಒಂದು ಸಾರಿ ಕಾಟನ್ನಲ್ಲಿ ಸುಮಾರು ವರ್ಷ ಆಯಿತು, 5-6 ವರ್ಷವೇ ಆಯಿತು. ಆದರೆ ನಾನು ಉಟ್ಟಿದ್ದು ಮಾತ್ರ ಜಾಸ್ತಿ ಇಲ್ಲ, 2 ಸರಿ ಅಷ್ಟೇ ಉಟ್ಟಿದ್ದೀನಿ, ಒಂದು ಸರಿನೇ 2 ಸರಿನೂ ಅಷ್ಟೇ. ಅಂದರೆ ಇದ್ರ ಬ್ಲೌಸ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೆ, ಈಗ ಸ್ವಲ್ಪ ಟೈಟ್ ಆಗಿದೆ, ಸೊ ಅದಕ್ಕೆ ನಾನು ಉಟ್ಟಿಲ್ಲ. ಈ ಥರ ಬಾರ್ಡ್ರ್, ಪಿಂಕ್ ಬಾರ್ಡ್ರು, ಸಿಂಪಲ್ ಪ್ಲೇನಲ್ಲಿದೆ ಇದು. ಖಡಕ್ ಇಸ್ತ್ರಿ ಮಾಡಿದ್ದಿದೆ. ಇದು ಡ್ರೈ ಕ್ಲೀನ್ ಕೊಟ್ಟಿದ್ದೆ ಅನಿಸುತ್ತೆ. ಒಂದೆರಡು ಸರಿ ಅಷ್ಟೇ ಉಟ್ಕೊಂಡು ಹಾಗೇ ಹಾಗೇ ಇಟ್ಟಿದ್ದೀನಿ. ಸದ್ಯಕ್ಕೆ ಇದನ್ನು ಉಟ್ಕೊಳ್ಳದೆ ಭಾಳ ದಿನ ಆಯಿತು. ಇದು ಒಂದು ಪಿಂಕ್, ಇದು ನೋಡಿ ಒಂದು ಸರಿ ಉಟ್ಟಿದ ಮೇಲೆ ಇದನ್ನು ವಾಶ್ ಮಾಡಿಲ್ಲ, ಅಂದರೆ ಬಿಸಿಲಿಗೆ ಹಾಕಿ ಹಾಗೆ ಇಟ್ಟಿದ್ದೆ, ಸ್ವಲ್ಪ ಹೊತ್ತು ಉಟ್ಕೊಂಡಿದ್ದೆ. ಒಂದೇ ಒಂದು ಸರಿ ನೋಡಿ ಹೆಂಗೆ ಆಗ್ಬಿಟ್ಟಿದೆ. ಇದನ್ನು ಇಸ್ತ್ರಿ ಮಾಡಿ ಇಡಬೇಕು ಚೆನ್ನಾಗಿ. ಈ ಸರಿ ಫಂಕ್ಷನಲ್ಲಿ ಉಟ್ಟಿದ್ದೆ ಊರಲ್ಲಿ. ಇದು ಗುಜರಾತಲ್ಲಿ ತೊಗೊಂಡಿದ್ದು. ಇದು ಒಂಥರ ತುಂಬ ಚೆನ್ನಾಗಿದೆ. ಈ ಏನಂತಾರೆ ಇದು ಗೊತ್ತಾ, ಗುಜರಾತಲ್ಲಿ ಗರ್ಭ ಡ್ಯಾನ್ಸಿಂದ ಏನೋ ಆ ಥರದ್ದೇನೋ ರಥದ್ದು ಏನೋ ಒಂಥರ ವರ್ಕ್ ಇದೆ. ಭಾಳ ಅಂದರೆ ಭಾಳ ಲುಕ್ ಚೆನ್ನಾಗಿದೆ. ಇದರಲ್ಲಿ ಒಂದು ಪಿಕಾಕ್ ಕಲರ್ ಇತ್ತು. ನನ್ನ ಸೀರೆ ಒಂದು ಪಿಕಾಕ್ ಕಲರ್ ನಾನು ನೋಡಿ ತೊಗೊಂಡಿದ್ನಲ್ಲ, ನೀವು ನೋಡಿದ್ರಲ್ಲ ಮೊನ್ನೆ, ಅದಕ್ಕೆ ನಾನು ಈ ಕಲರನ್ನು ತೊಗೊಂಡಿದ್ದೆ. ಮತ್ತೊಂದು ಬೇರೆ ನನ್ನ ಚಿಕ್ಕಮ್ಮನ ಮಗಳಿಗೆ ಗಿಫ್ಟ್ ಕೊಡಲಿಕ್ಕೆ ಅಂತ ತೊಗೊಂಡಿದ್ದೆ. ಇದು ಅದು ಅದು ತುಂಬ ಇನ್ನೂ ಚೆನ್ನಾಗಿತ್ತು. ಇದು ಪಿಂಕ್ ಕಲರ್ ನನಗೆ ಬೇಕಾಗಿತ್ತು, ಪಿಂಕ್ ಕಲರು ಅಂತ ತೊಗೊಂಡೆ. ಕಾಟನ್ ತುಂಬ ಚೆನ್ನಾಗಿದೆ ಇದು. ಆದರೆ ಮೇಂಟೈನ್ ಮಾಡೋದೇ ಕಷ್ಟ ಕಾಟನ್ನು, ಅದೇ ಒಂದು ಪ್ರಾಬ್ಲಮ್ಮು ಫ್ರೆಂಡ್ಸ್. ಇದು ಚಂದೇರಿ ಸಿಲ್ಕು ಅಂತ ಕಾಟನ್. ಇದಂತೂ ಭಾಳ ಸ್ವಲ್ಪ ಕಾಸ್ಟ್ಲಿ ಇದೆ. ಇದು 2700 ಏನೋ ಇದೆ. ಸ್ವಲ್ಪ ಚಂದೇರಿ ಸಿಲ್ಕು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಈ ಥರ ಗೋಲ್ಡನ್ ಬಾರ್ಡ್ರ್ ಬಂದಿದೆ. ತುಂಬ ಇದೊಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ಈ ಥರ ಬಾರ್ಡ್ರ್ ಬಂದಿದೆ. ಅದು ಪಿಂಕಿಂದು ಬಾರ್ಡ್ರ್ ತೋರಿಸಿಲ್ಲ ಅಲ್ವಾ ನಿಮಗೆ, ತೋರಿಸಿದ್ನ ಪರ್ಪಲ್ ಥರದ್ದು. ಇದು ನೋಡಿ ಗೋಲ್ಡನ್ ಈ ಥರದ್ದು ಬಾರ್ಡರ್ ಬಂದಿದೆ.
ತುಂಬ ಕ್ಯೂಟ್ ಇದೆ ಈ ಸೀರೆ ಮಾತ್ರ, ಭಾಳ ಅಂದರೆ ಭಾಳ ಚೆನ್ನಾಗಿದೆ. ಈ ಥರದ್ದು ನೋಡಿ ಗ್ರ್ಯಾಂಡ್ ಇದೆ. ಮೆರೂನಲ್ಲಿ ರೆಡ್ಡಿಶ್ ಮೆರೂನು, ಎರಡು ಡಬಲ್ ಕಲರ್ ಇದೆ, ಮೆರೂನ್ ಮತ್ತು ಸ್ವಲ್ಪ ರೆಡ್ ಕಲರು. ಇದು ತುಂಬ ಚೆನ್ನಾಗಿದೆ. ಇದನ್ನು ಅಷ್ಟೇ ಎರಡು ಮೂರು ಸರಿ ಉಟ್ಟಿದ್ದೆ ನಾನು, ಮತ್ತೀಗ ಹಾಗೆಯೇ ಇದೆ ಎಲ್ಲ. ನಾವು ಹಾಗೆ ಅಲ್ವಾ ಲೇಡೀಸು, ಒಂದು ಸರಿ ಎರಡು ಸರಿ ಉಡ್ತೀವಿ, ಆಮೇಲೆ ಅದರದ್ದು ನಮಗೆ ಉಟ್ಕೊಳ್ಳೋಕೆ ಮನಸ್ಸು ಬರಲ್ಲ. ಗಲಾಟೆ ನೋಡಿ. ಇದೊಂದು ನನ್ನ ಹಸ್ಬೆಂಡು ಎಲ್ಲೋ ಒಂದು ಸರಿ ಕಂಪ್ನಿ ಕೆಲಸದ ಮೇಲೆ ರಾಜಸ್ಥಾನಕ್ಕೆ ಹೋಗಿದ್ದರು, ಈಗೆಲ್ಲ ಒಂದು 3-4 ವರ್ಷದ ಹಿಂದೆ. ಆವಾಗ ತಂದಿದ್ದು. ತುಂಬ ಲೈಟ್ ವೆಯ್ಟು, ಆದರೆ ಅಷ್ಟೇ ಚೆನ್ನಾಗಿದೆ ಇದು ಗೊತ್ತಾ. ಇದು ಗಿಳಿ ಗಿಳಿ ಆ ಥರ ಪ್ಯಾರೋಟ್ ಇರೋದು, ಗುಬ್ಬಿ ಏನೋ ಒಂದು, ಹಾಂ ಎಷ್ಟು ಚೆನ್ನಾಗಿದೆ. ಲೈಟ್ ವೆಯ್ಟು, ಅದು ಉಟ್ಕೊಂಡ್ರೆ ಎಷ್ಟು ಚೆಂದ ಕಾಣಿಸುತ್ತೆ ಗೊತ್ತಾ. ಈ ಥರ ಇದು ಕೈಯಲ್ಲಿ ನೀವು ಹ್ಯಾಂಡ್ ವಾಶ್ ಮಾಡಿ ಏನು ಪ್ರಾಬ್ಲಮ್ ಇಲ್ಲ. ನಾನು 3 ಸರಿನೇನೋ ಉಟ್ಕೊಂಡ್ರು, ಯಾವಾಗ ಉಟ್ಕೊಂಡ್ರು ಒಂದು ಸರಿ ವಾಶ್ ಮಾಡಿಬಿಡ್ತೀನಿ ಆರಾಮಾಗಿ. ಈ ಥರ ಪ್ಲೇನ್ ಇದೆ ಈ ಕಡೆ, ಇದು ಇಲ್ಲಷ್ಟು ಬಾರ್ಡ್ರು, ಆಮೇಲೆ ಇದು ಸೆರಗು ಪಲ್ಲು ಹೀಗಿದೆ, ಆಮೇಲೆ ಪ್ಲೇನು ಕೆಳಗಷ್ಟೇ ಈ ಥರ ಬಾರ್ಡ್ರ್ ಬಂದಿದೆ. ಇದು ಕೆಳಗಡೆ ಇದು ಚೆನ್ನಾಗಿದೆ. ಅಂದರೆ ಯಾವ್ದಾದ್ರು ಸಣ್ಣ ಸಣ್ಣ ಫಂಕ್ಷನ್ಗಳಿಗೆ ಪೂಜೆ ಏನಾದ್ರು ಇತ್ತು ಅಂತಾರಲ್ಲ, ಉಟ್ಕೊಳ್ಳೋಕ್ಕೆ ಇದು ಚೆನ್ನಾಗಿ ಅನಿಸುತ್ತೆ. ಕಾಟನಲ್ಲಿ ಏನಿದ್ರು ಕಲ್ಕತ್ತಾ ಗೊತ್ತಾ, ಕಲ್ಕತ್ತಾದಲ್ಲಿ ವೆರೈಟಿ ವೆರೈಟಿ ಕಾಟನ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಯಾವ್ಯಾವ ವೆರೈಟಿ ಕಾಟನ್ ಇಲ್ಲ ಹೇಳಿ ಅಲ್ಲಿ ಅಲ್ಲಿ ಥರದ ಕಾಟನ್ ಸೀರೆಗಳು. ನನ್ನ ಫ್ರೆಂಡ್ಸ್ ಒಂದಷ್ಟು ಜನ, ಬಹಳಷ್ಟು ಜನ ಇದ್ದಾರೆ, ಅವ್ರು ಕಾಟನ್ ಸೀರೆ ಹೆಂಗೆ ಉಟ್ಕೋತಿದ್ರು ಮತ್ತು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅವ್ರು ಉಟ್ಕೊಳ್ಳೋದು ಹಾಗೆ, ಮತ್ತು ಸ್ಟಿಫಾಗಿ ಒಂಚೂರು ಅಲ್ಲಾಡದೆ ಎಷ್ಟು ಸ್ಟ್ರೇಟಾಗಿ ಪ್ರೆಸ್ ಮಾಡಿ ಉಟ್ಕೊಂಡಂಗೆ ಇರ್ತಿತ್ತು. ಹೊಸ ಸೀರೆ ಥರನೇ. ಬೇಕಾದರೆ 4ನೇ ಸರಿ ಉಡಲಿ 5ನೇ ಸರಿ ಉಡಲಿ ಅದು ಗೊತ್ತಾಗ್ತಾ ಇರಲಿಲ್ಲ. ಅವರೇನೋ ಸ್ಟಾರ್ಚ್ ಏನೋ ಹಾಕಿ ವಾಶ್ ಮಾಡ್ತಾರೋ ಏನೋ ಅಂತೆ, ಮತ್ತು ಅವ್ರು ಹೇಳಲ್ಲ, ಆದರೆ ತುಂಬ ಚೆನ್ನಾಗಿ ಉಟ್ಕೋತಾರೆ ಅವರು, ಮತ್ತು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಇದೊಂದು ಬಾಳೆ ಎಲೆ ಇರುತ್ತಲ್ವ, ಬಾಳೆ ಸುಳಿ ಬಾಳೆ ಒಂಥರ ಎಳೆ ಬಾಳೆ ಎಲೆ ಆ ಥರ ಗ್ರೀನು. ಇದು ಊರಲ್ಲೇ ತೊಗೊಂಡಿರೋದು. ಇದು ಬ್ರೌನ್ ಬಾರ್ಡರು, ಚೆನ್ನಾಗಿ ಸ್ವಲ್ಪ ಹೆವಿ ಇದೆ ಇದು, ಉಟ್ಕೊಳ್ಳಿಕ್ಕೆ ಭಾರ ಇದೆ, ಅಂದರೆ ದಪ್ಪ ಇದೆ. ಇದು ಒಂದು, ಇದು ಹೊಸದು, ಇನ್ನೂ ಏನೂ ಮಾಡಿಲ್ಲ ನಾನು, ಪಿಕೋ ಫಾಲ್ ಏನು ಮಾಡಿಲ್ಲ, ನಮಗೆ ಊರಲ್ಲಿ ಕೊಟ್ಟಿದ್ದು ಅಷ್ಟೇ. ಇದೊಂದು ಹಾಗೆ ಸಿಂಪಲ್, ಯಾವುದಾದ್ರು ಒಂದು ಸಣ್ಣ ಸಣ್ಣ ಫಂಕ್ಷನಿಗೆಲ್ಲ ಉಟ್ಕೋಬೋದು ಆ ಥರದ್ದು. ಇದೇನು ಗೊತ್ತಾ, ಇದು ಆ್ಯಕ್ಚುಲಿ 9 ಮೊಳ ಸೀರೆ ಅಂತ ಹೇಳ್ತಾರಲ್ವ, ಉತ್ತರ ಕರ್ನಾಟಕ ಅಥವಾ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಉಡ್ತಾರೆ ನೋಡಿ, ನೌವಾರಿ ಅಂತ ಹೇಳ್ತಾರೆ, ನೌವಾರಿ ಸಾರಿ ಅಂತ. ಇದು ಆ್ಯಕ್ಚುಲಿ ನಾನು ಉಟ್ಕೊಳ್ಳೋದಕ್ಕೆ ಅಂತ ತಗೊಂಡಿಲ್ಲ, ಒಂದು ಇರಲಿ ಅಂತ ನನ್ನ ಕಡೆ ಎರಡಿದೆ, ಒಂದು ಮೆರೂನ್ ಕಲರಲ್ಲಿ, ಇದು ಒಂದು ಗ್ರೀನಲ್ಲಿ. ಇದು 9 ಮೊಳ ಅಂದರೆ 6 ಮೀಟ್ರ್ ಇದ್ದರೆ ಇದು 9 ಮೀಟ್ರಿಂದು. ಮತ್ತು ತುಂಬ ವಜ್ಜೆ, ಇದು ಕಟ್ ಮಾಡಬೇಕಾದ್ರೆ ನಾವು ಉಟ್ಕೋಬೋದು ಕಾಟನ್ನಲ್ಲಿ ಚೆನ್ನಾಗಿ. ಒಂದು ನಾನು ಆ್ಯಕ್ಚುಲಿ ನಾವು ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ 3 ವರ್ಷದ ಹಿಂದೆ, ಅಲ್ಲಿ ಮಹಾರಾಷ್ಟ್ರದಲ್ಲಿದ್ವಿ. ಅಲ್ಲಿ ಹೋದಾಗ ಒಂದು ದೇವಸ್ಥಾನ, ಅದು ಅಮ್ಮನವರ ದೇವಸ್ಥಾನ, ಸಿಕ್ಕಾಪಟ್ಟೆ ಅಂದರೆ ಅಲ್ಲಿ ತುಂಬ ಹರಕೆ ಎಲ್ಲ ಹೊತ್ಕೋತಾರೆ. ಇದು ಅಲ್ಲಿ ಸೀರೆನ ಉಡಿಸ್ತಾರೆ ಹರಕೆ ಹೇಳ್ಕೊಂಡು. ನಾವು ಸೀರೆನೆಲ್ಲ ಉಡಿಸಿ ಬಂದಾಗ ಬೇರೆಯವರೆಲ್ಲ ಉಡಿಸಿರ್ತಾರಲ್ವ, ಅದನ್ನು ನಾನು ಪ್ರಸಾದ ಅಂತ ತೊಗೊಂಡು ಬಂದಿದ್ದೆ, ಖರೀದಿ ಮಾಡ್ಕೊಂಡು ಬಂದಿದ್ದೆ. ಕಡಿಮೆ ರೇಟಲ್ಲಿ ಕೊಡ್ತಾರೆ, ಭಾಳಷ್ಟು ಸೀರೆ ಬಂದಿರುತ್ತೆ. ಅದನ್ನು ನಾನು 2 ಸೀರೆ ಈ ಥರ ತೊಗೊಂಡು ಬಂದಿದ್ದೆ, ದೇವರ ಅಮ್ಮನ ಪ್ರಸಾದ ಅಂತ ಇರಲಿ ಅಂತ ಹೀಗೆ ತೊಗೊಂಡು ಬಂದಿದ್ದೆ. ಅದಿನ್ನೂ ಏನು ಮಾಡ್ಕೊಂಡಿಲ್ಲ, ಕಟ್ ಮಾಡ್ಕೋಬೇಕು. 9 ಮೊಳ ಅಂದರೆ ನಮ್ಮ ಹತ್ರ ಎಲ್ಲ ಆಗಲ್ಲ, ಅದು ಉಟ್ಕೋಬೇಕು ಅಂದರೆ ಯಾವಾಗಾದರೂ. ಇದೊಂದು ಹೀಗೆ ನನ್ನ ಫ್ರೆಂಡ್ ಒಬ್ಬರು, ನಾನು ಅಲ್ಲಿ ಬೇರೆ ಕಡೆ ಇದ್ನಲ್ಲ, ಅಲ್ಲಿಂದ ಬರುವಾಗ ನನಗೆ ಗಿಫ್ಟ್ ಕೊಟ್ಟಿದ್ರು ಈ ಸೀರೆ. ಇದು ಇನ್ನೂ ಹಾಗೇ ಇದೆ, ತುಂಬ ಹೆವಿ. ಇದು ಕಾಟನ್ ಅಂತೂ ಅಲ್ಲ, ಹಾಗೆ ನನ್ನ ಕಡೆ ಇತ್ತು ಅಂತ ಉಟ್ಕೊಳ್ಳೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಕಾಟನ್ ಅಂದರೆ ಕಾಟನ್, ಇದು ಬೆಂಗಾಲಿದಂತೆ, ಬೆಂಗಾಲಿ ಕಾಟನ್ನು, ಢಾಕಾ ಸಾಡಿ ಅಂತ ಏನೋ ಹೇಳ್ತಾರೆ, ಢಾಕಾಯಿ ಅಂತ, ಢಾಕಾ ಏನೋ ಅಂತಾರೆ ಅವರು. ಎಷ್ಟು ಚೆಂದ ಕಾಣಿಸುತ್ತೆ ಇದು ಉಟ್ಕೊಂಡ್ರೆ ಗೊತ್ತಾ. ಇದು ಈ ಥರ ಬ್ಲ್ಯಾಕು ಪ್ಲೇನಲ್ಲಿ, ಇದು ಮಧ್ಯದಲ್ಲಿ ಪ್ಲೇಟ್ ಸಿಗಲ್ಲ, ಈ ಥರ ಬಂದಿದೆ. ಆಮೇಲೆ ಸೆರಗಿಗೂ ಈ ಥರ ಬಂದಿದೆ ಲೈನಲ್ಲಿ ಮಧ್ಯ. ಇದು ಹಿಂಗೆ ಈ ಕಡೆ ಎಲ್ಲ ಏನು ಸೆರಗಿಂದ ಈ ಕಡೆ ಹೆಂಗೆ ಬರುತ್ತೆ ಮುಂದ್ಗಡೆ ಎಲ್ಲ ಈ ಬ್ಲ್ಯಾಕು, ಕೆಳಗಡೆ ಪ್ಲೇಟ್ಸ್ ಇಡುವಲ್ಲಿ ಈ ಥರ ಲೈನಲ್ಲಿ ಬಂದಿದೆ ರೆಡ್ಡು ಬ್ಲ್ಯಾಕು. ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಲುಕ್ ಗೊತ್ತಾ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಈ ಸೀರೆ ಉಟ್ಕೊಂಡ್ರೆ ಮಾತ್ರ ಅತಿಯಾಗಿ ಬ್ಯೂಟಿಫುಲ್. ಅಂದರೆ ಇದು ಎಲ್ಲೋ ಒಂದು ಸರಿ ಹೋದಾಗ ನಾನು ಅಂದರೆ ಕಲ್ಕತ್ತಾ ಕಾಟನ್ ಬೇಕು ಅಂತಲೇ ತಂದಿದ್ದೀನಿ, ನನಗೆ ತುಂಬ ಇಷ್ಟ ಆಯಿತು ಈ ಸೀರೆ. ಇದರಲ್ಲಿ ಇನ್ನೊಂದು 2-3 ಸೀರೆ ತೊಗೊಂಡಿದ್ದೆ ಆ ಟೈಮ್ನಲ್ಲಿ ನಾನು. ಅಂದರೆ ಇದು ನಾನು ಇಟ್ಕೊಂಡೆ, ಬ್ಲ್ಯಾಕ್ ನನಗೆ ತುಂಬ ಇಷ್ಟ, ಬ್ಲ್ಯಾಕು ಮೆರೂನಲ್ಲಿ ತುಂಬ ಚೆನ್ನಾಗಿದೆ. ಇದು ಉಟ್ಕೋಬೇಕು, ಎಷ್ಟು ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ ಗೊತ್ತಾ. ಈ ಥರದ ಬ್ಲೌಸ್ ಬಂದಿದೆ, ಈ ಗ್ರೇ ಒಂಥರ ಬ್ರೌನ್ ಗೋಲ್ಡನ್, ಗೋಲ್ಡನ್ ಕಲರ್ಲಿ ಬ್ಲೌಸ್ ಬಂದಿದೆ. ಇಷ್ಟೇ ಸೀರೆ ಆಯಿತು. ಹೇಗೆ ಅನ್ನಿಸ್ತು ಅಂತ ಹೇಳಿ, ಇಷ್ಟ ಆಯಿತಾ? ಇಷ್ಟ ಆದರೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹೀಗೆ ನನ್ನ ಕಾಟನ್ ಸೀರೆ ಕಲೆಕ್ಷನ್, ಸಿಲ್ಕ್ ಸೀರೆ ತೋರಿಸಿದ ಮೇಲೆ ಕಾಟನ್ ಸೀರೆ ತೋರಿಸದೇ ಇದ್ದರೆ ಹೇಗೆ ಹೇಳಿ? ಸೊ ನಾನು ತೋರಿಸಿದೆ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತೀನಿ. Thank you friends, ಮತ್ತೆ ಸಿಗೋಣ.